Taste Daily. Taste the Daily.
ದಾಖಲೆ ಮಟ್ಟದಲ್ಲಿ ವಿದ್ಯಾರ್ಥಿಗಳಿದ್ರೂ ಸುಸಜ್ಜಿತವಾದಂಥ ಕೊಠಡಿಗಳೇ ಇಲ್ಲ. ಇದು ಎತ್ತಿನ ಬೂದಿಹಾಳದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಅವ್ಯವಸ್ಥೆ. ಬಳ್ಳಾರಿ ತಾಲೂಕಿನ ಎತ್ತಿ ಬೂದಿಹಾಳ ಗ್ರಾಮದ ಸರ್ಕಾರಿ ಶಾಲೆ ಬರೋಬ್ಬರಿ ಆರುನೂರು ವಿದ್ಯಾರ್ಥಿಗಳಿಗೆ ಕೇವಲ ಏಳು ಕೊಠಡಿಯಲ್ಲಿ ಪಾಠ ಮಾಡ್ತಾ ಇದ್ದಾರೆ. ಎತ್ತಿ ಬೂದಿಹಾಳ ಸರ್ಕಾರಿ ಶಾಲೆಯಲ್ಲಿ ಹದಿನೆಂಟು ಕೊಠಡಿಗಳಿದೆ ಹೇಳೋದಕ್ಕೆ, ಆದರೆ ಉಪಯೋಗಕ್ಕೆ ಯೋಗ್ಯವಾಗಿರೋದು ಖಾಲಿ ಏಳು ಮಾತ್ರ. ಆರುನೂರು ವಿದ್ಯಾರ್ಥಿಗಳಿದ್ದಾರೆ, ಹದಿನೆಂಟು ಕೊಠಡಿ ಇದೆ, ಆದರೆ ಅದರಲ್ಲಿ ಕುತ್ಕೊಂಡು ಪಾಠ ಕೇಳೋದಕ್ಕೆ ಯೋಗ್ಯವಾಗಿರೋದು ಏಳು ಕೊಠಡಿಗಳು ಮಾತ್ರ. ಸಂಪೂರ್ಣ ಶಿಥಿಲಾವಸ್ಥೆಯನ್ನು ತಲುಪಿದೆ ಶಾಲಾ ಕೊಠಡಿಗಳು. ಕೊಠಡಿಗಳ ಮೇಲ್ಛಾವಣಿ ಯಾವಾಗ ಬಿದ್ದೋಗುತ್ತೆ ಅಂತಾನೆ ಗೊತ್ತಿಲ್ಲ. ಇವತ್ತು ನಾಳೆನೋ ಕುಸಿದು ಬೀಳುವಂಥ ಸ್ಥಿತಿಯಲ್ಲಿ ಇದೆ ಮೇಲ್ಛಾವಣಿ. ಮಕ್ಕಳನ್ನ ಶಾಲೆಗೆ ಕಳಿಸೋದಕ್ಕೆ ಪೋಷಕರು ಇದರಿಂದ ಭಯ ಪಡ್ತಾ ಇದ್ದಾರೆ. ಸಹಜವಾಗಿಯೇ ಆತಂಕದಲ್ಲಿ ಶಾಲೆಯ ಹೊರಾಂಗಣದಲ್ಲಿಯೇ ಮಕ್ಕಳಿಗೆ ಪಾಠ ಮಾಡ್ತಾ ಇದ್ದಾರೆ. ಒಳಗೆ ಹೋಗೋದೇ ಬೇಡ, ಯಾವಾಗ ಬಿದ್ದೋಗುತ್ತೋ ಗೊತ್ತಿಲ್ಲ. ಗೋಡೆ, ಕಂಬ, ಫ್ಯಾನು ಪ್ರತಿ ಒಂದೂ ಕೂಡ ಮುರಿದು ಹೋಗಿ ಒಡೆದು ಹೋಗಿ ನೇತಾಡುವಂಥ ಪರಿಸ್ಥಿತಿ ಇದೆ. ಇಂಥ ಸ್ಕೂಲಿಗೆ ಮಕ್ಕಳನ್ನ ಹೆಂಗೆ ಕಳಿಸೋದು ಅಂತ ಪೋಷಕರು ಪ್ರಶ್ನಿಸ್ತಾ ಇರೋದು. ಕಳ್ಸೋದಕ್ಕೆ ಹೆಂಗಾದ್ರೂ ಮನ್ಸು ಬರುತ್ತೆ, ಯಾವಾಗ ಯಾವ ಗೋಡೆ ಬಿದ್ದೋಗುತ್ತೆ ಗೊತ್ತಿಲ್ಲ. ಹೊರಗಡೆ ಕುತ್ಕೊಂಡು ಪಾಠ ಕೇಳೋದು ಅಂತಂದರೆ ಬಿಸಿಲು, ಗಾಳಿ, ಮಳೆ, ಚಳಿ ಏನೇ ಆಗಲಿ ಅಲ್ಲೇ ಪಾಠ ಕೇಳಬೇಕು. ಕೆಲವು ಸರ್ಕಾರಿ ಶಾಲೆಗಳು ಯಾಕೆ ಮುಚ್ಚಿ ಹೋಗ್ತಾ ಇದೆ ಅಂತಂದರೆ ಇದೇ ಕಾರಣಕ್ಕೆ. ನೀಟಾದ ವ್ಯವಸ್ಥೆ ಇರೋದಿಲ್ಲ, ಅವ್ಯವಸ್ಥೆಯ ಆಗರ ಆಗಿರತ್ತೆ. ಇಂಥ ಸ್ಕೂಲ್ಗಳಿಗೆ ನಮ್ಮ ಮಕ್ಕಳನ್ನ ಯಾಕೆ ಕಳಿಸ್ಬೇಕು? ಜೀವದ ಹಂಗು ತೊರೆದು ಯಾವುದೋ ಸ್ವಲ್ಪ ದೂರ ಆದರೂ ಪರವಾಗಿಲ್ಲ, ಕಾಸ್ಟ್ಲಿ ಆದರೂ ಪರವಾಗಿಲ್ಲ ಅಂತ ಬೇರೆ ಸ್ಕೂಲ್ಗಳಿಗೆ ಕಳಿಸ್ತಾರೆ. ನೋಡಿ, ಎಲ್ಲ ವ್ಯವಸ್ಥೆನೂ ಇದೆ, ಕೊಠಡಿನೇ ನೆಟ್ಟಿಗಿಲ್ಲ ಅಂತಂದರೆ ಯಾರು ಬರ್ತಾರೆ? ಅಲ್ಲಿ ಟೀಚರ್ಸ್ ಇದ್ದಾರೆ, ಮಕ್ಕಳು ಇದ್ದಾರೆ, ಆದರೆ ಶಾಲಾ ಕೊಠಡಿ ಮಾತ್ರ ಹೇಗೆ ಬಿರುಕು ಬಿಡ್ಕೊಂಡಿದೆ ಅಂತ ಅಂದರೆ ಭಯ ಆಗತ್ತೆ. ಅದೊಂಥರ ಪಾಳು ಬಿದ್ದಂಥ ಮನೆ, ಭೂತ ಬಂಗಲೆ ಥರ ಕಾಣಿಸ್ಕೊಳ್ತಾ ಇದೆ. ಇಲ್ಲಿ ಕಲಿಯೋದಾದ್ರೂ ಹೆಂಗೆ ಅನ್ನೋದು ಪ್ರಶ್ನೆ. ಇನ್ನು ಶೌಚಾಲಯದ ವ್ಯವಸ್ಥೆಯೂ ಹಾಗೆ ಅಂತೆ, ಕುಡಿಯುವ ನೀರಿನ ವ್ಯವಸ್ಥೆಯೂ ಹಾಗೆ ಅಂತೆ. ಅಲ್ಲಿನ ಮಕ್ಕಳು ಮಾತಾಡ್ತಾ ಹೇಳ್ತಾ ಇದ್ರು, ನಮಗೆ ಕರೆಕ್ಟಾಗಿ ಶೌಚಾಲಯದ ವ್ಯವಸ್ಥೆಯೂ ಇಲ್ಲ, ಕುಡಿಯೋಕೆ ನೀರು ಕೂಡ ಇಲ್ಲ ಅಂತ. ಇನ್ನು ಹೆಂಗೆ ಈ ಸ್ಕೂಲಿಗೆ ಬರಬೇಕು? ಯಾವ ಕಾರಣಕ್ಕೆ ಬರಬೇಕು? ಇದರಿಂದ ಸಮಸ್ಯೆ ಆಗೋದು ಯಾರಿಗೆ? ಆಮೇಲೆ ಬಾಯ್ ಬಡ್ಕೊಳ್ಳೋದು ಲಬೋ ಲಬೋ ಅಂತ. ಸರ್ಕಾರಿ ಸ್ಕೂಲ್ ಬಾಗ್ಲು ಹಾಕ್ತಿದ್ದಾರೆ, ಸರ್ಕಾರಿ ಸ್ಕೂಲ್ ಮುಚ್ಚೋಗ್ತಾ ಇದೆ, ಓದೋದಕ್ಕೆ ಸಮಸ್ಯೆ ಆಗ್ತಾ ಇದೆ. ಹತ್ತು ಹಲವು ಯೋಜನೆಗಳು ಬರುತ್ತೆ, ಅನುದಾನಗಳು ರಿಲೀಸ್ ಆಗತ್ತೆ, ಫಂಡ್ಗಳು ಬರುತ್ತೆ. ಸಂಬಂಧಪಟ್ಟಂತಹ ಅಲ್ಲಿನ ಶಾಸಕರುಗಳು, ಸಂಸದರುಗಳು, ಸಚಿವರುಗಳು, ಅಧಿಕಾರಿಗಳು ಇದ್ರ ಬಗ್ಗೆ ಗಮನ ಹರಿಸಿದ್ರೆ, ಸರ್ಕಾರದ ಗಮನಕ್ಕೆ ತಂದರೆ ಉಪಯೋಗವಾದರೂ ಆಗತ್ತೆ. ಅವ್ರುಗಳು ಅಯ್ಯೋ ನಮ್ಮ ಮಕ್ಕಳೇನು ಈ ಸ್ಕೂಲಿಗೆ ಬರ್ತಾರಾ, ಯಾರೋ ಬರ್ತಾರೆ, ನಾವ್ಯಾಕೆ ತಲೆ ಕೆಡಿಸ್ಕೋಬೇಕು, ಈ ಥರದೊಂದು ಸ್ಕೂಲ್ ಇದೆ, ಇದರಲ್ಲಿ ಆರುನೂರು ಮಕ್ಕಳಿದ್ದಾರೆ ಅನ್ನೋ ವಿಚಾರವೇ ಗೊತ್ತಿರೋದಿಲ್ಲ.
ಪಾಪ ಇಲ್ಲಿನ ಮಕ್ಕಳು ಬೇಸರವನ್ನು ಹೊರ ಹಾಕ್ತಾ ಇದ್ರು. ಪೋಷಕರು ಕೂಡ ಆತಂಕವನ್ನು ವ್ಯಕ್ತಪಡಿಸ್ತಾ ಇದ್ರು. ಜೀವ ಭಯದಲ್ಲೇ ಮಕ್ಕಳನ್ನ ಸ್ಕೂಲಿಗೆ ಕಳಿಸ್ಬೇಕು, ಆ ಥರದೊಂದು ಪರಿಸ್ಥಿತಿ ಇದೆ ಅಂತ. ಮಕ್ಕಳುಗಳು ನಮಗೆ ವ್ಯವಸ್ಥೆಯನ್ನು ಮಾಡಿಕೊಡಿ ಅಂತ ಕೇಳ್ಕೊಳ್ತಾ ಇದ್ದಾರೆ. ನಮಗೆ ಶೌಚಾಲಯದ ವ್ಯವಸ್ಥೆ ಬೇಕು, ಕೊಠಡಿಯ ವ್ಯವಸ್ಥೆ ಬೇಕು. ನೋಡಿ, ಹೊರಗಡೆ ಕೂರಿಸ್ಕೊಂಡು ಪಾಠ ಮಾಡ್ತಾ ಇದ್ದಾರೆ. ಎಷ್ಟು ದಿನ ಹೊರಗಡೆ ಕೂರಿಸ್ಕೊಂಡು ಪಾಠ ಮಾಡೋದಕ್ಕೆ ಸಾಧ್ಯ? ಎಷ್ಟು ದಿನ ಕಲಿಬೇಕು, ಓದಬೇಕು ಅಂದರೆ ಪಾಪ ಆ ಮಕ್ಕಳು ಈ ಥರ ಕಷ್ಟಪಡಬೇಕು. ಇದ್ರ ಬಗ್ಗೆ ಗಮನ ಹರಿಸ್ಬೇಕು ಸಂಬಂಧಪಟ್ಟವರು, ಶಿಕ್ಷಣ ಸಚಿವರು ಕೂಡ. ದಯಮಾಡಿ ಈ ಸ್ಕೂಲಿಗೆ ಅದೇನು ವ್ಯವಸ್ಥೆ ಮಾಡಿಕೊಡ್ಬೇಕು ಆ ವ್ಯವಸ್ಥೆನ ಮಾಡಿಕೊಡಿ ಅನ್ನೋದು ನಿಮ್ಮ ಟಿ ವಿ ಫೈಯ ಆಶಯ ಕೂಡ. ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ಸಿದ್ದು ಒಂದು ವಾಕ್ಥ್ರೂ ನಡೆಸಿದ್ದಾರೆ, ನೋಡೋಣ ಬನ್ನಿ.
ಸರ್ಕಾರಿ ಶಾಲೆಗಳಂದ್ರೆ ಮೂಗು ಮುರಿಯುವವರ ಸಂಖ್ಯೆ ಕೂಡ ಹೆಚ್ಚು ಅನ್ನುವಂಥದ್ದು ಗಾದೆ ಇರುತ್ತೆ. ಆದ್ರೆ ಎತ್ತಿನ ಬೂದಿಹಾಳ ಅನ್ನುವಂಥ ಈ ಗ್ರಾಮದಲ್ಲಿ ಅತಿ ಹೆಚ್ಚಾಗಿ ವಿದ್ಯಾರ್ಥಿಗಳ ಸಂಖ್ಯೆ ಇದೆ. ಆದ್ರೆ ಇಲ್ಲಿರುವಂತಹ ವಿದ್ಯಾರ್ಥಿಗಳಿಗೆ ಕಷ್ಟ ಕೇಳಬಾರ್ದು ಮತ್ತು ಕೇಳೋರು ಇಲ್ಲ ಅಂತಾನೆ ಹೇಳ್ಬೋದು. ನಿಜವಾಗ್ಲೂ ಶಿಕ್ಷಣ ಸಚಿವರು ಸಾಕಷ್ಟು ಕಾರ್ಯಕ್ರಮಗಳಲ್ಲಿ ಹೇಳ್ತಾನೆ ಇರ್ತಾರೆ, ಶಿಕ್ಷಣಕ್ಕೆ ಬಹಳಷ್ಟು ಒತ್ತನ್ನ ಕೊಟ್ಟಿದೀವಿ, ಸರ್ಕಾರಿ ಶಾಲೆಗಳನ್ನ ನಾವು ಅಭಿವೃದ್ಧಿ ಪಡಿಸಿದ್ವಿ ಅಂತ ಹೇಳ್ತಾರಲ್ಲ, ನಿಜಕ್ಕೂ ಶಿಕ್ಷಣ ಸಚಿವರು ನೋಡ್ಲೇಬೇಕಾಗಿರುವಂತ ಸ್ಟೋರಿ ಇದು. ಆಂಧ್ರದ ಗಡಿ ಭಾಗಕ್ಕೆ ಬರುವಂತ ಏನು ಎತ್ತಿನ ಬೂದಿಹಾಳ ಗ್ರಾಮದಲ್ಲಿ ನಾವಿದ್ದೀವಿ. ನೀವು ಗಮನಿಸ್ತಾ ಇದ್ರಿ, ಈ ಶಾಲೆಯಲ್ಲಿ ಹದಿನೆಂಟು ಕೊಠಡಿಗಳಿವೆ. ಹದಿನೆಂಟು ಕೊಠಡಿ ಕೊಠಡಿಗಳಿರುವಂತ ಈ ಶಾಲೆ ಯಾವ ರೀತಿಯಾಗಿ ಬಂದಿದೆ ಅಂದ್ರೆ, ಮಳೆ ಬಂದ್ರೆ ಸಾಕು ಇಲ್ಲಿ ಯಾವುದೇ ರೀತಿಯಾಗಿ ಈ ಶಾಲೆ ಒಳಗಡೆ ಕೂಡೋದಿಕ್ಕೆ ಆಗೋದಿಲ್ಲ. ಆರ್ನೂರಕ್ಕೂ ಹೆಚ್ಚು ಆರ್ನೂರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಇಲ್ಲಿದ್ದಾರೆ. ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಕೂಡ ಇಲ್ಲಿ ವಿದ್ಯಾರ್ಥಿಗಳು ಬರ್ತಾರೆ. ಇಲ್ಲಿ ಯಾವುದೇ ರೀತಿಯಾಗಿ ಖಾಸಗಿ ಶಾಲೆಗೆ ಕಳಿಸೋದಾಗಿರ್ಲಿ ಇದು ಯಾವುದೇ ರೀತಿಯಾಗಿ ಇಲ್ಲ. ಈ ಭಾಗದಲ್ಲಿ ಅತಿ ಹೆಚ್ಚಾಗಿ ಕೂಲಿ ಕಾರ್ಮಿಕರ ಮಕ್ಕಳೇ ಇರೋದ್ರಿಂದಾಗಿ ಈ ಶಾಲೆಗಳು ಬರ್ತಾರೆ. ನೀವು ಗಮನಿಸ್ತಾ ಇದ್ರಿ, ಈ ಮೇಲ್ಛಾವಣಿ ಯಾವಾಗ ಕುಸಿದು ಬೀಳುತ್ತೋ ಗೊತ್ತಿಲ್ಲ. ನಿರಂತರವಾಗಿ ಮಳೆ ಆದ್ರೆ ಸಾಕು ಇಲ್ಲಿಯ ಮಕ್ಕಳು ಈ ಕ್ಲಾಸಲ್ಲಿ ಕೂರೋದಕ್ಕೆ ಸಾಧ್ಯನೇ ಇಲ್ಲ. ಮತ್ತು ಡೆಸ್ಕ್ಗಳ ನೋಡಿದ್ರಿ, ಡೆಸ್ಕ್ಗಳಂತೂ ಸಾಕಷ್ಟು ಮುರಿದು ಬಿದ್ದು ಹೋಗಿವೆ. ಮತ್ತು ಫ್ಯಾನ್ ಆಗಿರ್ಬೋದು, ಈ ರೀತಿಯಾಗಿ ಅನೇಕ ಈ ಕೊಠಡಿಗಳಲ್ಲಿ ಇರುವಂತಹ ವಸ್ತುಗಳು ಯಾವುದಕ್ಕೂ ಕೂಡ ಉಪಯೋಗಕ್ಕೆ ಬರದೇ ಇರುವ ರೀತಿಯಲ್ಲಿ ಕೂಡ ಸಾಕಷ್ಟು ಇವೆ ಅಂತ ಹೇಳ್ಬೋದು. ಈಗ ಹೊರಗಡೆ ಬಂದ ಹಾಗೆ ನೋಡ್ತಾ ಇದ್ರಿ, ಮೇಲ್ಗಡೆ ಈ ಛಾವಣಿ ಅಂತೂ ಯಾವ ಕ್ಷಣದಲ್ಲಾದ್ರೂ ಬೀಳ್ಬೋದು. ಮಳೆ ಅಷ್ಟೇ ಅಲ್ಲ, ಗಾಳಿ ಜೋರಾಗಿ ಬಂದ್ರೆ ಸಾಕು ಈ ಛಾವಣಿ ಬೀಳುವ ಪರಿಸ್ಥಿತಿ ಇದೆ. ಇಲ್ಲಿ ಆರ್ನೂರು ಏನು ವಿದ್ಯಾರ್ಥಿಗಳೇನಿರುತ್ತೆ, ಆರ್ನೂರು ವಿದ್ಯಾರ್ಥಿಗಳು ಸಹ ಇಲ್ಲಿ ಆಟ ಆಡಬಹುದಾಗಿರ್ಬೋದು, ಓಡಾಟ ಮಾಡೋದಾಗಿರ್ಬೋದು, ಈ ರೀತಿಯಾಗಿ ಇಲ್ಲಿ ಓಡಾಟವನ್ನು ಸಹ ಮಾಡ್ತಾ ಇದ್ರೆ. ಆದ್ರೆ ವಿದ್ಯಾರ್ಥಿಗಳು ಇಲ್ಲಿ ಇಂತಹ ಸಂದರ್ಭದಲ್ಲಿ ಏನಾದ್ರೂ ಆದ್ರೆ ಯಾರು ಹೊಣೆ ಅನ್ನುವಂಥದ್ದು ಕೂಡ ಇದೆ. ಮಕ್ಕಳನ್ನ ನಾವು ಹೊರಗಡೆ ಕಳಿಸ್ಬೇಕು ಬೇಡವಾ ಅಂತ ಹೇಳಿ ಇಲ್ಲಿಯ ಮ ಪೋಷಕರು ಕೂಡ ಮಾತಾಗಿದೆ. ನಿಜಕ್ಕೆ ಇಲ್ಲಿಯ ಮಕ್ಕಳು ಇವತ್ತೊಂದಿನ ಸಮಸ್ಯೆ ಅಲ್ಲ, ಸುಮಾರು ವರ್ಷಗಳಿಂದ ಇದೇ ರೀತಿಯಾಗಿ ಸಮಸ್ಯೆ ಇದೆ. ಇಲ್ಲಿಯ ಎಸ್ ಡಿ ಎಂ ಸಿ ಅಧ್ಯಕ್ಷ ಸೇರಿದಂತೆ ಅನೇಕ ಶಾಸಕರು, ಸಚಿವರು ಮತ್ತು ಅಧಿಕಾರಿಗಳಿಗೆ ಮನವಿಯನ್ನ ಕೊಡ್ತಾ ಇದ್ರೆ ಹೊರತಾಗಿ ಇದು ಯಾವುದೇ ರೀತಿಯಾಗಿ ಸರಿ ಹೋಗ್ತಾ ಇಲ್ಲ. ಈಗ ನಿಮ್ಗೆ ಇನ್ನೊಂದು ದೃಶ್ಯದಲ್ಲಿ ನಾವು ನಿಮ್ಗೆ ತೋರಿಸ್ತಾ ಇದ್ದೀವಿ. ನೀವೀಗ ನೋಡ್ತಾ ಇದ್ದೀರಾ, ಇಲ್ಲಿಯ ಮಕ್ಕಳು ಹೊರಗಡೆ ಕೂತು ಕಲಿಯುವಂತ ಪರಿಸ್ಥಿತಿ ಆಗಿದೆ. ಕೊಠಡಿಯಲ್ಲಿ ಕಲಿಬೇಕಾಗಿತ್ತು, ಕೊಠಡಿಯಲ್ಲಿ ಡೆಸ್ಕ್ ಮೇಲೆ ಕೂತು ಕಲಿಬೇಕು ಅನ್ನುವಂತ ಶಿಕ್ಷಣ ನಿಯಮಗಳಿವೆ. ಆದ್ರೆ ಇಲ್ಲಿ ಎಲ್ಲೂ ಕೂಡ ಈ ನಿಯಮಗಳು ಕಾಣಿಸ್ತಾ ಇಲ್ಲ. ಮಕ್ಕಳು ಹೊರಗಡೆನೆ ಕೂತ್ಕೊಂಡಿದ್ದಾವೆ. ಯಾವ ಕ್ಷಣದಲ್ಲಿ ಮಳೆ ಬರುತ್ತೆ ಗೊತ್ತಿಲ್ಲ. ಮಳೆ ಬಂದಂತ ಸಂದರ್ಭದಲ್ಲಿ ಈಗ ಹೊರಗಡೆ ಕೂತಿರುವಂತ ಏನು ಮಕ್ಕಳಿದ್ದಾರೆ, ಆ ಮಕ್ಕಳನ್ನ ಮತ್ತೆ ಒಳಗಡೆ ಹೋಗಿ ಕೂರಿಸುವಂತ ಪರಿಸ್ಥಿತಿ ಕೂಡ ಆಗತ್ತೆ. ಇಲ್ಲಿ ಹದಿನೆಂಟು ಕೊಠಡಿಗಳಿವೆ. ಹದಿನೆಂಟು ಕೊಠಡಿಗಳ ಕೊಠಡಿಗಳಲ್ಲಿ ಬರೀ ಏಳು ಕೊಠಡಿಗಳು ಮಾತ್ರ ಉಪಯೋಗಕ್ಕೆ ಬರ್ತಾ ಇದೆ. ಈ ಏಳು ಕೊಠಡಿಯಲ್ಲಿ ಮಕ್ಕಳು ಬಂದು ಕೂತ್ಕೊಂಡು ಹೋಗುವಂತ ಪರಿಸ್ಥಿತಿ ಕೂಡ ಇದೆ. ಎಲ್ಲಾದ್ರೂ ಒಂದು ದಿನ, ಒಂದು ಅಥವಾ ಎರಡು ದಿನಗಳೇನು ಮಳೆ ಬಂದ್ರೆ ಸಾಕು, ಇಲ್ಲಿಯ ಮಕ್ಕಳು ಶಾಲೆಗೆ ಹೋಗೋದು ಬೇಡ ಅಂತ ಹೇಳ್ಬಿಟ್ಟು ಪೋಷಕರು ಕೂಡ ಹೇಳ್ತಾ ಇದ್ದಾರೆ. ನಿಜಕ್ಕೂ ಇದು ಈ ಶಿಕ್ಷಣ ಸಚಿವರು ಕೂಡ ಈ ಸ್ಟೋರಿಯನ್ನ ಗಮನಿಸ್ಬೇಕಾಗತ್ತೆ, ಈ ಮಕ್ಕಳ ಸಮಸ್ಯೆಯನ್ನ ಅರ್ಥಕೊಳ್ಬೇಕಾಗತ್ತೆ. ಈ ಸಮಸ್ಯೆಯನ್ನ ಕೇಳದಂತ ಸಂದರ್ಭದಲ್ಲಿ ಈ ಮಕ್ಕಳಿಗೆ ಯಾವಾಗ ಈ ಸಮಸ್ಯೆಗೆ ಪರಿಹಾರ ಸಿಗುತ್ತೆ ಅಂತ ಹೇಳ್ಬಿಟ್ಟು ಇಲ್ಲೇ ಪೋಷಕರು ಕೂಡ ಸಾಕಷ್ಟು ಚಿಂತೆಯನ್ನ ಕೂಡ ಮಾಡ್ತಾ ಇದ್ದಾರೆ. ನಿಜಕ್ಕೂ ಶಿಕ್ಷಣ ಸಚಿವರು ಈ ಸ್ಟೋರಿಯನ್ನ ಗಮನಿಸಬೇಕಾಗತ್ತೆ. ಎತ್ತಿನ ಬೂದಿಹಾಳ ಗ್ರಾಮದ ವಿದ್ಯಾರ್ಥಿಗಳಿಗೆ ಒಂದು ಶಾಲೆಯನ್ನ ಕಟ್ಟಿಕೊಡ್ಬೇಕು ಅನ್ನೋದೇ ನಮ್ಮ ಟಿವಿ ಫೈವ್ ಕೂಡ ಆಶೆ ಆಗಿದೆ. ಕ್ಯಾಮ್ರಾ ಪರ್ಸನ್ ಶಿವಕುಮಾರ್ ಜೊತೆ ಸಿದ್ದು, ಟಿವಿ ಫೈವ್, ಬಳ್ಳಾರಿ.
ನಮ್ಮ ಶಾಲೆಯಲ್ಲಿ ಕೊಠಡಿಗಳ ಸಮಸ್ಯೆ ಇದೆ. ಹೀಗಾಗಿ ನಾವು ಶಿಕ್ಷಕರೆಲ್ಲ ಹೊರಗಡೆ ಕುಂದಿರಿಸಿಕೊಂಡು ಪಾಠವನ್ನು ಮಾಡುತ್ತಿದ್ದಾರೆ. ಪಾಠ ಮಾಡಲು ಶಿಕ್ಷಕರಿಗೆ ತೊಂದರೆ ಆಗುತ್ತದೆ. ನೋಡಿದ್ರೆ ಎಲ್ಲ ಕೊಠಡಿಗಳನ್ನು ಬೀಳಂಗಿದ್ದಾವೆ. ಹೀಗಾಗಿ ಕೊಠಡಿಗಳನ್ನು ಕಟ್ಟಿಸಿಕೊಳ್ಳಬೇಕೆಂದು, ಶೌಚಾಲಯಗಳನ್ನು, ಶುದ್ಧವಾದ ನೀರು ಕುಡಿಯಲು ಬಯಸುತ್ತೇವೆ. ಗ ಮಳೆ ಬಂದರೆ ಎಲ್ಲ ಗ್ರೌಂಡಲ್ಲಿ ನೀರು ನಿಂತ್ಕೊತವೆ, ಹಾಳು ಹಾವು ಚೇಳು ಎಲ್ಲ ಬರ್ತವೆ. ಹೀಗಾಗಿ ನಮಗೆ ತೊಂದರೆ ಆಗುತ್ತದೆ. ಹೊರಗಡೆ ಕುತ್ಕೊಂಡು ಪಾಠ ಮಾಡುತ್ತಿದ್ದೇವೆ. ನಮಗೆ ಕೊಟ್ಟ
ಮಳೆ ಅದು ಬಂದ್ರೆ ಎಷ್ಟು ಸಮಸ್ಯೆ ಆಗತ್ತಮ್ಮ ನಿಮಗೆ?
ಮಳೆ ಬಂದರೆ ಕೊಠಡಿಗಳೆಲ್ಲ ಬೀಳಂಗಿದಾವೆ ಸರ್.
ಹ್ಮ್ ಹ್ಮ್ ಹ್ಮ್
ಎಲ್ಲ ಹೊರಗಡೆ ಕುತ್ಕೊತೀವಿ. ಹೊರ ಶಿಕ್ಷಕರೆಲ್ಲ ಹೊರಗಡೆ ಪಾಠ ಮಾಡಿಸ್ತಿದ್ದಾರೆ.
ಹ್ಮ್
ಶಿಕ್ಷಕರಿಗೆ ಶಿಕ್ಷಕರಿಗೆ ತೊಂದರೆ ಆಗುತ್ತದೆ, ನಮಗೆ ಎಲ್ಲರಿಗೆ ತೊಂದರೆ ಆಗುತ್ತದೆ.
ಹ್ಮ್
ಕೊಠಡಿಗಳನ್ನು ಕಟ್ಟಿಸ್ಕೊಳ್ಬೇಕಂದು ಬೇಡ್ಕೊಳ್ತೀವಿ. ನಮ್ಮ ಶಾಲೆಯಲ್ಲಿ ಕೊಠಡಿಗಳ ಸಮಸ್ಯೆ ಇದೆ. ಹೀಗಾಗಿ ನಾವು ಶಿಕ್ಷ.
ಮೇಲಧಿಕಾರಿಗಳು ಎಚ್ಚೆತ್ತುಕೊಂಡು ನಮಗೆ ಸಮಸ್ಯೆ ಬಗೆಹರಿಸಿಕೊಟ್ರೆ ಒಳ್ಳೆಯದು. ಕೊಠಡಿಗಳೆಲ್ಲ ಬಿದ್ದಿದ್ದಾವೆ, ಒಂದು ಸಮಸ್ಯೆ ಅಲ್ಲ, ಭಾಳ ಸಮಸ್ಯೆ ಇದೆ ಸರ್ ನಮ್ಮ ಕಡೆ.
ಮಳೆ ಬಂದಾಗೆಲ್ಲ ಹೆಂಗೆ?
ಮಳೆ.